ಎಲ್ರಿಗೂ ನಮಸ್ಕಾರಗಳು. ಮೊನ್ನೆ ಕೆಲವೊಂದು ವೀಡಿಯೋಗಳು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಹಾಕಿದ್ದೆ. ಎಲ್ಲ ವೀಡಿಯೋಗಳಿಗೂ ತುಂಬ ಸಪೋರ್ಟ್ ಮಾಡಿದ್ದೀರ, ತುಂಬ ತುಂಬ thank you. ಇವತ್ತು ಒಂದು ಮೂಢನಂಬಿಕೆ ವಿಡಿಯೋ ಇದು, ದಯವಿಟ್ಟು ಎಲ್ಲರೂ ನೋಡ್ರಿ. ಈ ಮೂಢನಂಬಿಕೆನ ದಯವಿಟ್ಟು ಯಾರೂ ಹರಡಬೇಡ್ರಿ, ದೊಡ್ಡದು ಮಾಡೋಕ್ಕೆ ಹೋಗಬೇಡ್ರಿ. ಎಷ್ಟೋ ಜನ ತಿಳಿದಿರೋ ತಪ್ಪು ತಪ್ಪು ಕಲ್ಪನೆಗಳನ್ನು ಈ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಲೈಕ್ಗೋಸ್ಕರ ತಪ್ಪು ತಪ್ಪಾಗಿ ತಿಳಿಸ್ತೀರಾ, ಅದೆಲ್ಲ ಒಳ್ಳೆಯದಲ್ಲ, ಬೇಡ. ನಿಮ್ಮಕ್ಕೆ ಒಳ್ಳೇದಾಗಬೇಕು ಅಂದರೆ, ನಿಮ್ಮ ಸುತ್ತಿ ಇರೋರ್ಗೂ ಒಳ್ಳೇದಾಗಬೇಕು ಅಂದರೆ ದಯವಿಟ್ಟು ನೆಗೆಟಿವ್ನ ತಳ್ಳಿರಿ, ಒಳ್ಳೆಯದನ್ನು ತಿಳಿಸ್ರಿ. ಓನೆ ಹೋದರೆ ಅಡ್ಡ ತಪ್ಪು, ಆನೆ ಹೋದರೆ ಅಡ್ಡ ಹೋದರೆ ತಪ್ಪು, ಹಂದಿ ಅಡ್ಡ ಹೋದರೆ ತಪ್ಪು, ಎಲ್ಲ ಪ್ರಾಣಿಗಳು ಯಾವುದು ಅಡ್ಡ ಹೋದ್ರೇನೂ ತಪ್ಪು ಅಂತೀರ, ಮಹಾ ತಪ್ಪು ಅದು. ನಾನು ಹೇಳ್ತೀನಿ, ಯಾವ ಪ್ರಾಣಿಗಳು ಅಡ್ಡ ಹೋದ್ರೇನೂ ಏನೂ ಆಗಲ್ಲ. ನಿಮ್ಮನ್ನು ಕಾಪಾಡಿಕೊಂಡು ಆ ಪ್ರಾಣಿನೂ ಕಾಪಾಡೋ ಕಾಪಾಡಿ ಬಿಟ್ಬಿಟ್ಟು ಹೋಗೋಕೆ ಪ್ರಯತ್ನ ಬಿಡ್ರಿ. ನೀವು ಹೋಗೋ ಕೆಲಸ ಒಳ್ಳೇದಾಗ್ತದೆ, ನಿಮ್ಮಕ್ಕೂ ಕೆಟ್ಟಿದ್ದಾಗಬಾರ್ದು. ಆ ಅಡ್ಡ ಬರೋ ಪ್ರಾಣಿಗಳನ್ನ ಕಾಪಾಡಿ ಸೈಡಿಗೆ ಬಿಟ್ಬಿಟ್ಟು ಹೋಗ್ರಿ, ನಿಮ್ಮಕ್ಕೂ ಒಳ್ಳೇದಾಗ್ತದೆ. ದಯವಿಟ್ಟು ತಪ್ಪು ತಪ್ಪು ಕಲ್ಪನೆಗಳನ್ನು ಮಾಡೋಕ್ಕೆ ಹೋಗ್ಬೇಡ್ರಿ. ಕೋಳಿ ಅಡ್ಡ ಹೋಗ್ಬಾರ್ದಂತೆ, ಹಂದಿ ಅಡ್ಡ ಹೋಗ್ಬಾರ್ದಂತೆ, ಈ ಥರ ತಪ್ಪು ಕಲ್ಪನೆಗಳನ್ನು ಯಾರಿಗೂ. ಅದೇ ಕೋಳಿಗಳನ್ನ ಕೊಯ್ದು ತಿನ್ನೋವಾಗ, ಅದೇ ಹಂದಿಗಳನ್ನ ಕೊಯ್ದು ತಿನ್ನೋವಾಗ, ಆಡುಗಳನ್ನ ಕೊಯ್ದು ತಿನ್ನೋವಾಗ ಆವಾಗ ಬೇಕಾದ್ರೆ ನೀವು ಫೀಲ್ ಮಾಡಿರಿ, ಇದನ್ನಕ್ಕೆ ಏನೋ ಕೆಟ್ಟಿದ್ದಾಗೈತೆ ಅಂತ. ಓಕೆನಾ? ದಯವಿಟ್ಟು ಅವು ಅಡ್ಡ ಬಂದಿದ್ದು ಒಂದೇ ಒಂದು ಕಾರಣಕ್ಕೆ ತಪ್ಪಾಗೈತು, ಕೆಟ್ಟಿದ್ದಾಗೈತು, ಅಪಶಕನ ಆಗೈತು ಅಂಥೇಳಿ ಯಾವ ಪ್ರಾಣಿಗಳ ಮ್ಯಾಗೂ ತಪ್ಪು ಕಲ್ಪನೆಗಳನ್ನು ತುಂಬಿಸ್ಬೇಡ್ರಿ. ಎಲ್ಲ ಪ್ರಾಣಿಗಳು ನಮ್ಮಂಗೆ ಇಲ್ಲಿ ಈ ಭೂಮಿಯಾಗ ಒಂದೊಂದು ಅವತಾರಗಳು ಎತ್ಕೊಂಡು ಬಂದವೆ, ಸಂತೋಷವಾಗಿ ಜೀವನ ಮಾಡೋಕ್ಕೆ ಬಂದವೆ. ಪರಮಾತ್ಮ ಅವ್ರವ್ರಿಗೆ ಒಂದೊಂದು ಸಬ್ಜೆಕ್ಟ್ ಕೊಟ್ಟವನೆ, ಆ ಸಬ್ಜೆಕ್ಟ್ ಅವರು ಕಂಪ್ಲೀಟ್ ಮಾಡಬೇಕು. ಹಾಗಾಗಿ ದಯವಿಟ್ಟು ಯಾರೂ ಇಲ್ಲಿ ಕೆಟ್ಟವರಲ್ಲ, ಯಾರೂ ಇಲ್ಲಿ ಕೆಟ್ಟಿದ್ದಲ್ಲ. ದಯವಿಟ್ಟು ಯಾರನ್ನೂ ನೆಗೆಟಿವ್ ಆಗಿ ತಳ್ಳಕ್ಕೆ ಹೋಗ್ಬೇಡ್ರಿ. ಯಾರೆಲ್ಲ ಪಾಸಿಟಿವ್ ಆಗಿ ಹೇಳ್ಕೊಡ್ತಾರೋ, ನಿಮ್ಮಕ್ಕೆ ಧೈರ್ಯ ತುಂಬೋರು ಇರ್ತಾರೋ ಅಂಥವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿ. ನಮ್ಮ ಮನೆಗಳಾಗೆ ಕೆಲವೊಬ್ರು ಈ ಥರ ಎಲ್ಲ ಹೇಳ್ಕೊಡ್ತಾರೆ, ಓನೆ ಅಡ್ಡ ಬಂದರೆ ಹೋಗ್ಬೇಡ್ರಪ್ಪ, ಹಾವು ಅಡ್ಡ ಬಂದರೆ ಹೋಗ್ಬೇಡ್ರಪ್ಪ, ಹಂದಿ ಅಡ್ಡ ಬಂದರೆ ಹೋಗ್ಬೇಡ್ರಪ್ಪ ಅಂಥೇಳಿ ನಮ್ಮ ಮನೆಗಿರೋರ್ಗೂ ನಾನು ಹೇಳ್ತೀನಿ, ನಮ್ಮ ಸುತ್ತಿ ಇರೋರ್ಗೂ ಹೇಳ್ತೀನಿ, ಈ ಸೋಷಿಯಲ್ ಮೀಡಿಯಾಗಿರೋರ್ಗೂ ಹೇಳ್ತೀನಿ. ನಿಮ್ಮ ಕೈಗೆ ಸಾಧ್ಯವಾದರೆ ಒಳ್ಳೇದನ್ನ ತುಂಬಿಸ್ರಿ, ಕೆಟ್ಟಿದ್ದನ್ನ ತುಂಬಿಸೋಕೆ ಹೋಗ್ಬೇಡ್ರಿ. ಒಳ್ಳೇದು ಏನೇನದೆ ಅದನ್ನೆಲ್ಲ ತುಂಬಿಸಿ. ಬೇಜಾನಾಗೈತೆ ಈ ಪ್ರಪಂಚದಾಗ. ಎಷ್ಟೋ ಮನೆಗಳಾಗ ಬಲ್ಲಿ ಕೂಗಕ್ಕಿಲ್ಲ, ಪಾಪ ಅವು ಒಂದು ಸಿಗ್ನಲ್ ಕೊಡ್ತವೆ ಅವ್ರ ಮಕ್ಳಕ್ಕೆ, ಲೇ ನಾನು ಇಲ್ಲಿದ್ದೀನಿ ಬರ್ರಪ್ಪ ಅಂತ. ಕಾಕೈ ಒಂದು ಸಿಗ್ನಲ್ ಕೊಡ್ತದೆ, ಯಾರ್ಕ? ಕಾಕೈ ಮಕ್ಳಕ, ನಾನು ಇಲ್ಲಿದ್ದೀನಿ ಭದ್ರಾಗಿರೋ ಮಕ್ಕಳೇ ಅಂತ, ನಾನು ಇಲ್ಲಿದ್ದೀನಿ ನೀವು ಭದ್ರಾಗಿರೋ ಎಚ್ಚರಿಕೆ ಕೊಡ್ತದೆ, ಧೈರ್ಯ ತುಂಬಿಸ್ತದೆ ರೀ ಅವು ಮಕ್ಳಕ್ಕೆ. ಅವು ಈ ತಿಳುವಳಿಕೆ ನಮಗೆ ಬೇಡವಾ? ಹಾಂ, ಇಲ್ಲೊಂದು ಬಲ್ಲಿ ಕೂಗ್ತದೆ ಅಂದರೆ ಒಳಗಿರೋ ಮಕ್ಕಳ ಬಲ್ಲಿಗೆ ಎಚ್ಚರಿಕೆ ಕೊಡ್ತದೆ, ನಾನು ಇಲ್ಲೇ ಇದ್ದೀನಪ್ಪ ನೀವು ಸಂತೋಷಾಗಿರಿ, ದಿಗಿಲು ಬೀಳಬೇಡ್ರಿ ಅಂತ ಧೈರ್ಯ ಕೊಡ್ತದೆ. ಇಂಥ ಧೈರ್ಯ ನಾವಿದ್ದೀರಪ್ಪ, ಯಾರು ದಿಗಿಲು ಬೀಳಬೇಡ್ರಿ ಅಂತೇಳಿ ವೀಡಿಯೋಗಳನ್ನು ಹಾಕ್ರಿ, ಜನಗಳಿಗೆ ಒಳ್ಳೆ ಸಪೋರ್ಟ್ ಕೊಡ್ರಿ, ಆದರೂ ಕೊಡ್ರಿ, ಎನರ್ಜಿ ಕೊಡ್ರಿ, ಧೈರ್ಯ ತುಂಬಿಸ್ರಿ. ಅಂಥದಕ್ಕಾಗಿ ನೀವು ವೀಡಿಯೋ ಮಾಡಿರಿ, ಲೈಕ್ಗೋಸ್ಕರ ವೀಡಿಯೋಗಳನ್ನು ಮಾಡಬೇಡ್ರಿ. ಲೈಕು ಲೈಫು ಪರಮಾತ್ಮ ಕೊಡಬೇಕು, ಓಕೆನಾ? ಈ ಬೇರೆ ಇನ್ಯಾರು ಕೊಡೋದು ಶಾಶ್ವತ ಅಲ್ಲ. ಹಂಗಾಗಿ ನಾವು ಬೆಳಿಬೇಕು ಅಂದರೆ ಪರಮಾತ್ಮನ ಅಡಿಬೇಕು, ಪರಮಾತ್ಮನ ಪಡಿಬೇಕು. ಅದಕ್ಕೆ ಏನು ಮಾಡಬೇಕು? ನಮಗೆ ಯಾವ ಪ್ರಾಣಿಗಳ ಅಡ್ಡ ಬಂದ್ರೇನು ಆ ಪ್ರಾಣಿನೂ ಕಾಪಾಡ್ಬಿಟ್ಟು ನಮ್ಮನ್ನು ನಾವು ಕಾಪಾಡ್ಕೊಂಡು ಹೋಗೋಕೆ ತಿಳುವಳಿಕೆನ ಕಲಿಬೇಕು. ಆ ವಿದ್ಯೆ ಕಲಿತ್ರೆ ಸಾಕು, ಇಲ್ಲಿ ಈಜಿಯಾಗಿ ಬದುಕ್ಬೋದು. ದಯವಿಟ್ಟು ಎಲ್ಲರೂ ಎಲ್ಲ ಅರ್ಥ ಮಾಡ್ಕರ್ರಿ. ಕಾಕ ಕೂಗಿದ್ರೇನು ಅದು ಮಕ್ಕಳಿಗೆ ಅದು ಒಳ್ಳೇದು ಹೇಳ್ತದೆ, ಬಲ್ಲಿ ಕೂಗಿದ್ರೇನು ಅವು ಮಕ್ಕಳಿಗೆ ಅವು ಸಿಗ್ನಲ್ ಕೊಡ್ತವೆ. ನಮ್ಮ ನಮ್ಮ ಮಕ್ಳಿಗೆ ನಾವೇ ಹೆಂಗೆ ಸಿಗ್ನಲ್ ಕೊಡ್ತೀರಿ? ಮ ಮಗು ಒಳಗೆ ಮಲಗಿರ್ತದೆ, ಆಚೆ ತಾಯಿ ಏನನ್ನ ಕುಯ್ಯಿ ಅಂದ್ಬಿಟ್ರೆ ಏ ಬಂದೆ ಮಗನೇ ಅಂತ ಓಡ್ತೀರಿ. ಅದೇ ರೀತಿಯೇ ಅವು ಪ್ರಾಣಿಗಳು, ಅವು ತಾಯಿ ತಂದೆಗಳು ಅವನ್ನ ಕಾಪಾಡೋದಕ್ಕೋಸ್ಕರ ಅವು ಪಾಡು ಬೀಳ್ತವೆ, ಆಚೆ ಹೋಗಿ ದುಡಿತವೆ. ಏನೋ ಒಂದು ಎತ್ಕೊಬಂದು ಕೊಡ್ಬೇಕು ನನ್ನ ಮಕ್ಳಿಗೆ ಅಂದ್ಬಿಟ್ಟು ಏನೋ ಒಂದು ಎತ್ಕೊಬರಕ್ಕೆ ಹೋಗ್ತದೆ. ಹಂಗಾಗಿ ಯಾವ ಪ್ರಾಣಿಗಳು ಇಲ್ಲಿ ಕೆಟ್ಟಿದ್ದು ಅಲ್ಲ. ಸೊ ರಾಜ್ಕುಮಾರ್ ಸಾರು ಸಾಂಗ್ ಒಂದು ಸೂಪರ್ ಆಗೈತೆ, ಮನುಷ್ಯರ್ಕಿನ್ನ ಪ್ರಾಣಿಗಳೇ ಗುಣದಾಗ ಮೇಲು ಅಂತ. ಹಂಗಾಗಿ ಹಂಗಾಗಿ ನಮ್ಮ ಮನುಷ್ಯರು ಕೆಟ್ಟೋರು ಅಂತ ಹೇಳೋಕ್ಕಾಗಿಲ್ಲ, ಕೆಟ್ಟೋದು ಹೇಳೋಕ್ಕಾಗಲ್ಲ. ಕೆಟ್ಟಿದ್ದನ್ನು ತಲೆಗೆ ತುಂಬಬೇಡ್ರಿ, ಒಳ್ಳೇದನ್ನ ಮಾತ್ರ ತುಂಬ್ರಿ. ಹೆಣ್ಣು ನೋಡೋಕೆ ಹೋಗೋವಾಗ ಏನನ್ನ ಈ ಥರ ಅಪಶಕನಗಳಾಯಿತು ಅಂದರೆ ಇನ್ನೂ ಒಳ್ಳೆಯದು ಅಂತ ತಿಳ್ಕರಿ ನೀವು. ಇನ್ನು ಮುಂದೆ ಹೋಗಿ ಏನೋ ದೊಡ್ಡದಾಗೋದು ಸಿಕ್ಕದಾಗಿಲ್ಲ ನೀ ಆಗೈತೆ ಅಂತ ಅನ್ಕೊಬಿಡ್ರಿ. ತಲೆಗೆ ಬೀಳೋ ಏಟು ಬೆಳ್ಳಕ್ಕೆ ಬಿತ್ತು ಅನ್ಕರ್ರಿ. ಇದ್ದ ಪಾಸಿಟಿವ್ ಆಗಿ ಎತ್ಕೊಳೋದು. ಬೇಡ ಹೋಗೋವಾಗ ಯಾವುದೋ ಸುಮ್ಮನೆ ಲೈಟಾಗಿ ಟಚ್ ಆಯಿತು, ಇದು ನಾವು ಸಾ ಸರಿ ಮಾಡ್ಕೊಬೋದು, ಇನ್ನೂ ಒಳ್ಳೇದಾಗ್ತದೆ ನೆಕ್ಸ್ಟು ಅನ್ನೋದು ನಾವು ತಿಳ್ಕೊಂಡ್ರೆ ದೇವ್ರು ನಮಗಿನ್ನೂ ಒಳ್ಳೇದನ್ನು ಕೊಡ್ತಾನೆ. ಎಷ್ಟೋ ಜನ ಪಾಪ ಗಂಡ ಸತ್ತೋಗಿರ್ತಾನೆ, ಅಂಥ ಹೆಣ್ಮಕ್ಳನ್ನ ಮುಂಡೆಂಗಸರು ಅಂತೀರ, ಅದು ಎಷ್ಟು ದೊಡ್ಡ ತಪ್ಪು. ಅವ್ರಿಗೆಂಥೋ ಶಿಕ್ಷೆಗಳನ್ನು ಕೊಡ್ತೀರಿ ನಾವು, ಬಳೆ ಕಿತ್ತಾಕು, ಬಟ್ಟೆ ಕಿತ್ತಾಕು. ಅಲ್ಲ ರೀ, ಬಟ್ಟು ಬಳೆ ಗಂಡನ ಮನೆ ನಿಂಕ ಏನೋ ಎತ್ಕೊ ಬಂದಿದ್ದ, ಅದು ಹುಟ್ಟುತ್ತಾನೇ ಬಂದಿದ್ದು, ಅದು ಯಾಕ್ರಿ ಕಿತ್ತಾಕ್ತೀರ? ಇಂಥ ಮೂಢನಂಬಿಕೆಗಳೆಲ್ಲ ಮಾಡಬೇಡ್ರಿ.
ಅವನು ಟೈಮ್ ಕರ್ಮ, ಅವನು ಹೋದ, ಅವನು ಸತ್ತೋದ, ಮುಗ್ದೇ ಇತ್ತು. ಈ ಹೆಣ್ಮಕ್ಳನ್ನ ಆದರೂ ಕೊಡ್ರಿ, ಸಪೋರ್ಟ್ ಮಾಡಿರಿ, ದಯವಿಟ್ಟು ಅವ್ರಿಗೆ ತೊಂದರೆ ಕೊಡಬೇಡ್ರಿ, ನಮ್ಮ ಮನಸ್ಸು ನೋಯಂಥ ಕೆಲಸಗಳು ಮಾಡಬೇಡ್ರಿ. ಅವ್ರ ಕೈ ಹಿಡ್ಕೊಂಡು ಬಳೆ ಹೊಡೆದಾಕೋದು, ಅವ್ರ ಬಟ್ಟು ಕಿತ್ತಾಕೋದು, ಘನ ಹೂವು ಮಾಡ್ಬಿಟ್ಟು ಕಿತ್ತಾಕೋದು, ಇವ್ರ ಮನಸ್ಸುಗಳು ಎಷ್ಟು ಆಳವಾಗ ಮನಸ್ಥಿತಿ ಕೆಟ್ಟೋಗ್ತದೆ ಗೊತ್ತಾ? ದಯವಿಟ್ಟು ಇವೆಲ್ಲ ಯೋಚನೆ ಮಾಡಿರಿ. ಯಾವುದು ಇಲ್ಲಿ ಒಳ್ಳೇದಲ್ಲ. ಇಂಥ ಮೂಢನಂಬಿಕೆಗಳೆಲ್ಲ ಕಲ್ಸೋಕೆ ಹೋಗ್ಬೇಡ್ರಿ. ಇಂಥ ಮೂಢನಂಬಿಕೆ ಸಾಧ್ಯವಾದಷ್ಟು ಮಾಡೋಕ್ಕೆ ಹೋಗ್ಬೇಡ್ರಿ. ನಾನು ನಮ್ಮ ಗುರುಗಳು ನಮ್ಗೆ ಹೇಳ್ಕೊಟ್ಟಿದ್ದು, ನಾವು ನಿಮಗೆ ತಿಳಿಸ್ತೀನಿ. ಎಣಿಸಿ ಗಂಡ ಸತ್ತೋದ್ರೆ ಹೆಂಡ್ತಿಗಳ್ಕ ಎಲ್ಲ ಕಿತ್ತಾಕ್ತೀರ, ಹೆಂಡ್ತಿ ಸತ್ತೋದ್ರೆ ಗಂಡಸ್ರಕ್ಕೆ ಏನು ಕಿತ್ತಾಕಿದ್ದೀರ? ಏನು ಕಿತ್ತಿ ಉಡ್ಡೆ ಹಾಕಿದ್ದೀರ ಹೇಳ್ರಿ? ಯಾರನ್ನ ಈ ಪ್ರಪಂಚದಾಗ? ಇದಕ್ಕೇನಾನ ನಿಮ್ಮ ಹತ್ರ ಪ್ರೂಫ್ ಐತಾ? ತೋರಿಸ್ರಿ. ನಾನು ಅದಕ್ಕೆ ಆ ಒಳ್ಳೆ ತಿಳುವಳಿಕೆನ ನಿಮಗೆ ನಾನು ತಿಳಿಸ್ತೀನಿ. ಇದ್ರಕ್ಕ ಇದೇ ಆಧಾರ ಐತೆ ಅಂತ ಏನನ್ನ ಪ್ರೂಫ್ ಇದ್ದರೆ ನನಗೆ ಕೊಡ್ರಿ, ನಾನು ಕೊಡ್ತೀನಿ ರೀ ಆಧಾರ. ನಮ್ಮ ಒಳ್ಳೆ ಮನಸ್ಸುಕ್ಕಿಂತ ದೊಡ್ಡದು ಪ್ರಪಂಚದಾಗ ಏನೂ ಇಲ್ಲ. ಪರಮಾತ್ಮ ನಮಗೆ ಕೊಟ್ಟಿರೋ ವರ ಈ ಒಂದು ಬ್ಯೂಟಿಫುಲ್ ಜೀವನ ಅನ್ನೋದು. ಅದನ್ನು ಸುಖವಾಗಿ ಶಾಂತಿಯಾಗಿ ಬದುಕಬೇಕು. ಅದಕ್ಕೆ ಏನು ದಾರಿಯೋ ಅದು ಹುಡುಕ್ರಿ. ಯಾರು ನಿಮ್ಗೆ ನೆಗೆಟಿವ್ ಥಾಟ್ ಕೊಡ್ತಾರೋ ಅವ್ರಿಂದ ದೂರ ಬರ್ರಿ. ಯಾರು ಕೆಟ್ಟಿದ್ದು ಹೇಳ್ಕೊಡ್ತಾರೋ ಅವರಿಂದ ದೂರ ಬರ್ರಿ. ಮೌನವಾಗಿರ್ರಿ. ಪರಮಾತ್ಮ ನಿಮ್ಗೇನೋ ಹೇಳ್ತಾನೆ, ಅದನ್ನ ಕೇಳ್ರಿ. ಸಿಕ್ಕದವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋದು, ಫ್ರೆಂಡ್ ಅನ್ನೋದಕ್ಕೆ ಅವ್ರಿಗೆ ಅರ್ಹತೆಗಳೇ ಇರಲ್ಲ, ಅಂಥವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋದು. ನೆಂಟಸ್ತಾನ ಅನ್ನೋಕೆ ಅವ್ರಿಗೆ ಅರ್ಹತೆಯೇ ಇರಲ್ಲ, ಅಂಥವ್ರ ಜೊತೆ ನೆಂಟಸ್ತಾನ ಮಾಡೋದು. ಇಂಥ ತಪ್ಪುಗಳನ್ನ ಕಲ್ಕೊಳೋದು. ಬಲಕೈ ಕಡೆ ಹೂವು ಕೊಟ್ಟರೆ ಒಳ್ಳೇದಂತೆ, ಎಡಕೈ ಕಡೆ ಹೂವು ಕೊಟ್ಟರೆ ಕೆಟ್ಟಿದ್ದಂತೆ. ಅಲ್ಲ ರೀ, ನಮ್ಗೆ ಎರಡು ಕೈ ಕೊಟ್ಟವನೇ ಅದೇ ಪುಣ್ಯ ಅಂತ ನಾವು ತಿಳ್ಕೊಬೇಕು. ಸರಿಯಪ್ಪ, ಎಕ್ಸಾಂಪಲ್ ಪರಮಾತ್ಮನು ಎಡ ಬಲಕೈ ಮಾತ್ರ ಕೊಟ್ಬಿಡು, ಎಡಕೈ ಇಲ್ಲಾಂದರೆ ಹೆಂಗೆ ಬದುಕಕ್ಕಾಗ್ತದೆ ನಾವು? ಎರಡು ಕೈ ಕೊಟ್ಟರೆ ಸಂತೋಷ ಬಿಡಬೇಕಾ ಇಲ್ಲ? ಆ ಎರಡು ಕೈಗೆ ಯಾವ್ದು ಕೈಯಾಗ ಹೂವು ಕೊಟ್ರೆ ನಾವು ಸಂತೋಷ ಪಡಬೇಕಲ್ಲ. ಅಲ್ಲ ರೀ, ಭಗವಂತನ ಹತ್ರ ಹೋಗಿ ಕೇಳಿದ್ರೆ ಅವನು ಪ್ರೀತಿತ ಕೊಡ್ತಾನೆ, ನಿಮ್ಗೆ ಒಳ್ಳೆ ಆರೋಗ್ಯ ಕೊಡ್ತಾನೆ. ಹೂವು ಹೆಂಗ್ರಿ ಕೊಟ್ಟಾನ ಅವನು? ಹೂವು ಕೊಡೋಕ್ಕೆ ಗಿಡ ಕೊಟ್ಟವನೇ. ಗಿಡ ಗಿಡ ಮಡಗಿರಿ, ಹೂವನ್ನ ಕೇಳಿದ್ರೆ ಕೊಡ್ತದೆ. ಈ ಪ್ರಕೃತಿ ಕೊಡ್ತದೆ, ಆ ಪರಮಾತ್ಮ ಕೊಡ್ತಾನೆ. ಹೂವ್ದು ಗಿಡತ್ತಾಗ ನೀವು ಹೂವು ಕೇಳೋದು ಬಿಟ್ಬಿಟ್ಟು ಬಲ್ಕೈ ಪಕ್ಕ ಹೂವು ಕೊಡ್ರಿ ಅಂತ ದೇವ್ರ ಹತ್ರ ಹೋಗಿ ಕೇಳ್ತೀರಲ್ಲ, ಅದನ್ನೂ ಸಿಲ ಮೂಡುಕರು ಕೊಡಿಸ್ತಾರಲ್ಲ, ಅವರೆಷ್ಟು ಮುಟ್ಟಾಳ್ರು, ನಿಮ್ಮನ್ನ ಎಷ್ಟು ಮುಟ್ಟಾಳ್ತನ ಮಾಡ್ತಾರೆ ಅವರು. ಇದನ್ನೆಲ್ಲ ತಿಳ್ಕರ್ರಿ. ಇದೆಲ್ಲ ಬಂದ್ಬಿಟ್ಟು ವ್ಯಾಪಾರ ಆಗದಿರಿ. ಪರಮಾತ್ಮ ನೀವು ಅಲ್ಲ ಥರ ಎಲ್ಲ ಹೋಗಿ ಮಾಡೋದು ನಿಮಗೆ ಪರಮಾತ್ಮನ ಇನ್ಸಲ್ಟ್ ಮಾಡ್ದಂಗೆ ಲೆಕ್ಕ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕರ್ರಿ. ಬಲ್ಕೈ ಪಕ್ಕ ಹೂವು ಕೊಡೋದು, ಎಡಕೈ ಪಕ್ಕ ಕೊಡೋದು, ಇವೆಲ್ಲ ವ್ಯಾಪಾರಗಳು. ಆ ಕೊನೆಗೆ ಮಡಗಿರ್ತಾರೆ, ಹೂವು ಬಿದ್ದೋತದೆ. ಹಂಗಾಗಿ ನಿಮ್ಗೆ ಒಳ್ಳೇದೇ ಆಗ್ತದೆ ಅಂತ ನೀವು ನಂಬಿಡ್ತೀರಾ.
ಎಲ್ಲಿ ದೇವರು ಬರ್ತದೋ ಅಂಥ ದೇವಸ್ಥಾನಗಳಿಗೆ ಹೋಗಬೇಡ್ರಿ. ಯಾವ ದೇವಸ್ಥಾನದಾಗ ಹೂವು ಕೊಡ್ತಾರೆ ಅಂತ ಹೇಳ್ತಾರೋ ಅಂಥ ದೇವಸ್ಥಾನಗಳಿಗೆ ಹೋಗಬೇಡ್ರಿ. ಎಲ್ಲಿ ಏನು ಸೌಂಡೇ ಇಲ್ದಿರ, ಎಲ್ಲಿ ಏಕಾಂತವಾಗಿರ್ತದೋ ಯಾವ ದೇವಸ್ಥಾನದಾಗ ನಿಮಗೆ ದೇವರು ಬರಲ್ಲ, ದೆವ್ವ ಬರಲ್ಲ ಅಂಥೇಳಿ ಧೈರ್ಯ ತುಂಬಿಸ್ತಾರೋ ಅಂಥ ದೇವಸ್ಥಾನಗಳಿಗೆ ಹೋಗ್ರಿ. ತಿರುಪತಿಗೆ ಹೋಗ್ರಿ, ಧರ್ಮಸ್ಥಳಕ್ಕೆ ಹೋಗ್ರಿ, ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ನೋಡ್ರಿ, ಎಲ್ಲೂ ಇಂಥ ತಪ್ಪು ಕಲ್ಪನೆಗಳನ್ನು ತುಂಬಿಸಲ್ಲ. ದಯವಿಟ್ಟು ಎಲ್ಲಿ ಈ ಥರ ತಪ್ಪು ಕಲ್ಪನೆಗಳನ್ನು ತುಂಬಿಸ್ತಾರೋ ಅಂಥ ದೇವಸ್ಥಾನಗಳು ಅವಾಯ್ಡ್ ಮಾಡಿರಿ. ಅಂಥ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗೋರನ್ನ ಅವಾಯ್ಡ್ ಮಾಡಿರಿ. ಅಂಥವ್ರನ್ನ ಟೋಟಲಾಗ ಡಿಲೀಟ್ ಮಾಡಿರಿ. ಅದು ನಾನಾಗಿದ್ರೇನು ಪರವಾಗಿಲ್ಲ. ದಯವಿಟ್ಟು ಒಳ್ಳೆಯದನ್ನು ಮಾತ್ರ ಕಲೀರಿ. ಪರಮಾತ್ಮ ಇಲ್ದಿದ್ದ ಜಾಗನೇ ಇಲ್ಲ, ಪರಮಾತ್ಮ ಇಲ್ದಿದ್ದು ಪೊರುಳೇ ಇಲ್ಲ, ಪರಮಾತ್ಮ ಇಲ್ದಿದ್ದು ವಸ್ತುಗಳೇ ಇಲ್ಲ. ಅಣು ಅಣುವಲ್ಲೇ ಅವನು ತುಂಬವನೇ, ಇಡೀ ಪ್ರಪಂಚನೇ ಅವಂದು, ನಾವೆಲ್ಲ ಅವ್ರ ಮಕ್ಕಳು, ಎಲ್ಲ ಪ್ರಾಣಿಗಳು ಅವ್ರ ಮಕ್ಕಳು, ನಾವು ಪರಮಾತ್ಮನ ಮಕ್ಕಳು. ಹಂಗೆ ತಿಳ್ಕೊಂಡು ಜೀವನವನ್ನು ಮಾಡಿರಿ. ಏಕಾಂತವಾಗಿ ಬದುಕ್ರಿ, ಸಂತೋಷವಾಗಿ ಬದುಕ್ರಿ, ಖುಷಿ ಖುಷಿಯಾಗಿ ಬದುಕ್ರಿ. ಅದಕ್ಕೆ ಯಾವ ದೇವಸ್ಥಾನಕ್ಕೆ ಹೋದರೆ ನಿಮಗೆ ಸುಖ ಸಿಗ್ತದೋ, ಸಂತೋಷ ಸಿಗ್ತದೋ ಹೋಗ್ರಿ. ನಿಮ್ಮಕ್ಕೆ ತಿಳುವಳಿಕೆ ಇದ್ದರೆ ನಿಮ್ಮ ಮನೆಗೆ ಪರಮಾತ್ಮನ ಹುಡುಕ್ಬೋದು, ನಿಮ್ಮ ಮೈಯಲ್ಲಿ ಪರಮಾತ್ಮನ ಹುಡುಕ್ಬೋದು. ಒಂದು ವೇಳೆ ತಿರುಪತಿಗೆ ಹೋದರೆ ಸಂತೋಷ ಸಿಗ್ತದೆ ಅಂದರೆ ಧಾರಾಳವಾಗಿ ಹೋಗಿ ಬರ್ರಿ. ಆ ಬೆಟ್ಟದಾಗ ಕಾಡುಗಳಾಗ ಹೋಗಿ ಬಂದರೆ ಒಳ್ಳೇದಾಗ್ತದೆ, ತಪ್ಪೇನೂ ಇಲ್ಲ. ಹಂಗೂ ಹೋದರೆ ಕೂಡ ಏನಕ್ಕೆ ಹೋಗಬೇಕು? ಒಳ್ಳೆ ಅಂದ ಕೊಟ್ಟಿದ್ದೀಯ, ಒಳ್ಳೆ ಜೀವನ ಕೊಟ್ಟಿದ್ದೀಯ, ಒಳ್ಳೆ ಸಂದ ಕೊಟ್ಟಿದ್ದೀಯ, ಒಳ್ಳೆ ತಾಯಿ ತಂದೆ ಕೊಟ್ಟಿದ್ದೀಯ, ಒಳ್ಳೆ ಸೆದುವು ಕೊಟ್ಟಿದ್ದೀಯ ಅಂತೇಳ್ಬಿಟ್ಟು thanks ಹೇಳ್ಬಿಡ್ತಾ ಹೋಗ್ಬೇಕು. Thanks ಹೇಳ್ಬಿಟ್ಟು ಬರೋಕ್ತಾ ನಾವು ದೇವಸ್ಥಾನಗಳಿಗೆ ಹೋಗಬೇಕು. ಲಿಸ್ಟ್ ಎತ್ಕೊಂಡು ಹೋಗ್ಬೇಡ್ರಿ. ಅವನು ವ್ಯಾಪಾರಿ ಅಲ್ಲ, ನಮ್ಮನ್ನು ಬದುಕ್ಸೋಕೆ ಸಂತೋಷ ಮಡ್ಗಕ್ಕೆ ಇಲ್ಲಿ ಜೀವನ ಕೊಟ್ಟವನೇ. ಇದನ್ನು ಅರ್ಥ ಮಾಡ್ಕೊಂಡು ಸಂತೋಷವಾಗಿ ಬದುಕೋಣ. ಇದನ್ನು ಯಾರು ಹೇಳ್ಕೊಡ್ತಾರೋ ಅದನ್ನು ಕಲಿಯೋಣ. ನೆಗೆಟಿವು ಡಿಲೀಟ್ ಮಾಡಿರಿ. ನಾನು ಹೇಳಿದ್ರೆ ಕೂಡ ಡಿಲೀಟ್ ಮಾಡಿರಿ. ನನ್ನ ಸಮ ನಮ್ಮ ನನ್ನ ಮಾತುಗಳು ಕೂಡ ಏನನ್ನ ಒಳ್ಳೆಯದಾಗಿದ್ದರೆ ಎತ್ಕರ್ರಿ, ತಪ್ಪಾಗಿದ್ದರೆ ಡಿಲೀಟ್ ಮಾಡಿರಿ. ದಯವಿಟ್ಟು ಮೂಢನಂಬಿಕೆ ಯಾರಿಗೂ ಬೇಡ. ಮೂಢಕೆ ನಮ್ಮ ಮೂಢನಂಬಿಕೆಯಿಂದ ಆಚೆ ಬರ್ರಿ. ನಮ್ಮ ಮುನ್ನೋರುಗಳು, ನಮ್ಮ ಮುತ್ತಾತನವ್ರುಗಳು, ನಮ್ಮ ದೊಡ್ಡ ದೊಡ್ಡೋರುಗಳು, ಮುನಿ ಮುನಿ ಋಷಿಗಳು, ಋಷಿ ಮುನಿಗಳು, ಇವರೆಲ್ಲ ಏನು ಹೇಳ್ಕೊಟ್ಬಿಟ್ಟೋಗವ್ರೆ? ಎಲ್ಲವನ್ನೂ ಫಾಲೋಅಪ್ ಮಾಡ್ತಾಯಿದ್ದೀರಾ ಹೇಳ್ರಿ. ಬೆಳಗ್ಗೆ ಎದ್ದು ಆರು ಗಂಟೆಗೆ ಸ್ನಾನ ಮಾಡಬೇಕು, ಆರು ಗಂಟೆಗೆ ಬಾಗಿಲಿಗೆ ನೀರು ಹಾಕಬೇಕು, ಡೈಲಿ ಮನೆ ಉಜ್ಜಬೇಕು, ಡೈಲಿ ಮನೆಗೆ ಪೂಜೆ ಮಾಡಬೇಕು. ಎಲ್ಲರೂ ಮಾಡ್ತಾಯಿದ್ದೀರಾ? ಎಲ್ಲ ಮಾಡ್ತಾಯಿದ್ದೀರಾ? ನಮ್ಮ ದೊಡ್ಡೋರು ಹೇಳಿರೋದ್ರಾಗ ಸ್ವಲ್ಪ ಕೆಟ್ಟಿದ್ದು ಐತೆ, ಸ್ವಲ್ಪ ಒಳ್ಳೇದು ಐತೆ. ಆ ಒಳ್ಳೇದು ಯಾವುದಂತ ಹುಡುಕಿ ಎತ್ಕೋಬೇಕು ಅಷ್ಟೇ. ಆ ಕೆಟ್ಟಿದ್ದನ್ನ ಡಿಲೀಟ್ ಮಾಡಬೇಕು. ಕೋಳಿ ಅಂದರೆ ಪುಕ್ಕನೆತ್ತಿ ಬಿಸಾಕಿತ ಆಗಬೇಕು. ಕೋಳಿ ಒಳ್ಳೇದು ಅಂತ ಹೇಳೋರು ತಾನೆ, ಆ ಕೋಳಿನ ಎತ್ತಿ ನಾವು ಬಿಸಾಕ್ತಿರ್ತಾನೆ. ಅದೇ ಥರ ನಮ್ಮ ತಾಗಿರೋ ಕೆಟ್ಟಿದ್ದನ್ನೂ ಎತ್ತಿ ಬಿಸಾಕಬೇಕು. ನಮ್ಮ ದೊಡ್ಡೋರುಗಳು ನಮಗೆ ಕೊಟ್ಟಿರೋ ಕೆಟ್ಟ ವಿಷಯಗಳನ್ನು ಎತ್ತಿ ಸ್ವಲ್ಪ ಸೈಡ್ ಹಾಕಕ್ಕೆ ನಾವು ತಿಳ್ಕೊಬೇಕು ಅಷ್ಟೇ. ಮನಸ್ಸು ಅಂದ್ಮ್ಯಾಕೆ ಎಲ್ಲ ಇರ್ತದೆ. ಹಾಗಾಗಿ ದಯವಿಟ್ಟು ಒಳ್ಳೆಯದನ್ನು ಪಾಲಿಸ್ರಿ, ಒಳ್ಳೆಯದನ್ನು ಜನಗಳಿಗೆ ಹೇಳ್ರಿ, ಒಳ್ಳೆಯದನ್ನು ತಲೆಗೆ ತುಂಬ್ರಿ. ಕೆಟ್ಟಿದ್ದನ್ನ ಕೆಟ್ಟ ಕೆಟ್ಟದಾಗಿ ತಲೆಗೆ ತುಂಬಕ್ಕೆ ಹೋಗಬೇಡ್ರಿ. ಯಾರಕ್ಕೂ ಯಾರನ್ನೂ ಕೆಡಿಸೋಕೆ ರೈಟ್ಸ್ ಇಲ್ಲ, ಯಾರನ್ನೂ ಯಾರು ಉಳ್ಸೋಕೆ ಆಗಲ್ಲ. ಅವ್ರವ್ರನ್ನ ಅವರೇ ಉಳಿಸ್ಕೋಬೇಕು. ಒಂದು ವೇಳೆ ನಾನೇ ಕರೆದ್ರೆ ಕೂಡ ಬಾರ ನೀನು ಕಾಪಾಡ್ತೀನಿ ಅಂದರೆ ನಂಬೇಡ್ರಿ. ಬಾರ ನಿನ್ಗೇನೋ ನಾನು ಪರಿಹಾರ ಮಾಡ್ತೀನಿ ಅಂದರೆ ನನ್ನೂ ನಂಬೇಡ್ರಿ. ಬಾರ ನಿಂಗೇನೋ ಒಳ್ಳೇದು ಮಾಡ್ತೀನಿ ನನ್ನೂ ನಂಬೋಕೆ ಹೋಗಬೇಡ್ರಿ. ಓಕೆನಾ? ನಿಮ್ಮನ್ನು ನೀವು ತ ಕಾಪಾಡ್ಕೋಬೇಕು. ಬೇಕಾದರೆ ನಾನು ಹೇಳಿರೋ ಮಾತು ನಿಮಗೆ ದಾರಿ ತೋರಿಸಿರ್ಬೋದು. ನಾನು ಯಾವತ್ತೂ ನಿಮ್ಗೆ ಒಳ್ಳೇದು ಮಾಡೋಕ್ಕಾಗಲ್ಲ. ನಾನು ನನಗೆ ಮಾತ್ರ ಒಳ್ಳೇದು ಮಾಡೋಕ್ಕೆ ಬೇಕು. ನನ್ನ ಸೃಷ್ಟಿ ಮಾಡಿದ ಪರಮಾತ್ಮನಿಗೆ ಮಾತ್ರ ಒಳ್ಳೇದು ಮಾಡಬೇಕು. ನನ್ನ ಹೆಂಡತಿ ಮಕ್ಳಿಗೆ ಮಾತ್ರ ನಾನು ಒಳ್ಳೇದು ಮಾಡಬೇಕು. ನನ್ನ ನನ್ನ ಪ್ರಕೃತಿನ ಕಾಪಾಡ್ಕೊಳಕ್ಕೆ ನಾನು ಒಳ್ಳೇದು ಮಾಡಬೇಕು. ಇಷ್ಟು ಬಿಟ್ಟರೆ ಬೇರೆ ಯಾರಿಗೆ ಯಾರೂ ಒಳ್ಳೇದು ಮಾಡೋಕ್ಕಾಗಲ್ಲ. ಹಂಗೇನ ಮಾಡ್ತೀನಿ ಅಂದರೆ ಅದು ಡ್ರಾಮಾ, ನಂಬಕ್ಕೆ ಹೋಗಬೇಡ್ರಿ. ಯಾರಾದ್ರೂ ನಂಬಕ್ಕೆ ಹೋಗಬೇಡ್ರಿ. ದಯವಿಟ್ಟು ಒಳ್ಳೆಯದನ್ನೇ ನೋಡೋಣ, ಒಳ್ಳೆಯದನ್ನೇ ಮಾತಾಡೋಣ, ಒಳ್ಳೆಯದನ್ನೇ ಕಿವಿ ಕೊಟ್ಟು ಕೇಳಿಸ್ಕೊಳ್ಳೋಣ. ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ತುಂಬ thank you. ಮೂಢನಂಬಿಕೆ ಯಾರಿಗೂ ಬೇಡ.